ಪುಟತ್ತರದ ಕಿಚ್ಚಿಲಲ್ಲಿ ಬಿದ್ದು ಒದ್ದಾಡುತ್ತಿರುವ ಭಿಕಾರಿ ನೀನು. ಶ್ರೀಮಂತಿಕೆಗೆ ಅಟ್ಟ ಹೋದವನ್ನೇ ಮಟ್ಟ ಹಾಕಲೆತ್ತಿಸಿದ ಕಟ್ಟ ಗಂಡಲಿಯ ಈ ಗುಂಡಿಗೆಗೆ ಸವಾಲು ಹಾಕುತ್ತಿದೆಯಲ್ಲವೇ? ರಾಜ್ಯ ತಿರಕ ರಾಯ ಸೀವೆ. ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಮಕ್ಕಳು ನಾವೆಂದು ಎದೆಯುಬ್ಬಿಸಿ ಸಕ್ಕಿನ ಗೂಳಿಯಂತೆ ಈ ಮಂತ್ರಿಗೆ ಸವಾಲು ಹಾಕಿ ಜೋಡಿಸುವಗಳಂತೆ ಗರ್ಜಿಸುವ ಆರ್ಯನ ಗರ್ಜನೆಗೆ ಸರಿಯಾದ ಚುಚ್ಚು ಮದ್ದು ಕೊಡಿಸಿ ನೀವು ಉತ್ತಿ ಬೆಳೆಯುವ ಭೂಮಿಯಲ್ಲಿ ನಿಮ್ಮನ್ನು ಮಣ್ಣು ಮಾಡಿಸಿ ಹೋಗ್ತೇವೆ. ನನ್ನ ಸೇಡಿನ ಹೃದಯಕ್ಕೆ ಸಮಾಧಾನ. ಏ ರಾಯ, ಮೊದಲು ನಿನ್ನ ಹಿನ್ನೆಲೆಯ ಚರಿತ್ರೆಯನ್ನು ಎಳೆ ಎಳೆಯಾಗಿ ತಿಳಿದುಕೊಂಡು ಈ ನನ್ನ ರಾಜಕೀಯ ಎಂಬ ಚಕ್ರದಲ್ಲಿ ನಿನ್ನನ್ನು ಸಿಲುಕಿಸಿ ನಿನಗೆ ಏಳುಗೆರೆಯ ನೀರನ್ನೇ ಕುಡಿಸಿ ನಿನ್ನ ಸಾವಿಗೆ ಮಂಗಳ ಹಾಡದಿದ್ದರೆ ನಾನು ಈ ರಾಜಕೀಯ ಚಕ್ರವರ್ತಿ ಜೇಡಿ ಪಾಟೀಲನೇ ಅಲ್ಲ. ಲೇ ರಾಯ ಸೀವ್ಯ, ಇಂದಿನಿಂದ ಆರಂಭವಾಗುವುದು ನನ್ನ ನಿನ್ನ ಪ್ರಳಯ ಎಂಬ ಮಹಾಯುದ್ಧ.
ಲೇ ಸಂಗ್ಯಾ, ಸಂಗ್ಯಾ,
ದಣ್ಯರ, ಹಂಗ ಯಾಕೆ ಕರ್ಕಂತೀರಿ? ತಡ್ರಿ, ಒಂದ್ ಸ್ವಲ್ಪ ನಿಧಾನ ಕರೀರಿ. ಏನವ ಕೇಳ್ರಿ ಮಂತ್ರಿಗಳ.
ಮಂತ್ರಿ, ಏ ಮಂತ್ರಿ,
ಏ ರಾಯ, ಬಾಯಿ ಬಿಗಿ ಹಿಡಿದು ಮಾತನಾಡು. ಈ ರಾಜ್ಯದ ಮಂತ್ರಿಗೆ ಮರ್ಯಾದೆ ಕೊಟ್ಟು ಮಾತನಾಡು.
ಮರ್ಯಾದೆ ಮೂರು ಬಿಟ್ಟು ರಾಜಕೀಯ ಮಾಡುವವನಿಗೆ ಈ ಮಣ್ಣಿನ ಮಗ ಮರ್ಯಾದೆ ಕೊಟ್ಟು ಮಾತನಾಡಬೇಕೆ? ಲೇ ಮಂತ್ರಿ, ನೀನು ಈ ರೈತನ ಮಕ್ಕಳು ಇಟ್ಟಂತ ಆಳು.
ರಾಯಣ, ರಾಯಣ, ಯಾವ ಕಾರಣ ಮೇಲೆ ನಮ್ ದಣ್ಯರ ಮನೆ ಬಂದಿಪ್ಪ ನೀವು?
ಕಾರಣವಿಲ್ಲದೆ ಯಾವತ್ತೂ ಈ ಮಣ್ಣಿನ ಮಗ ಮತ್ತೊಬ್ಬನ ಹೊಸ್ತಲು ತುಳಿಯುವುದಿಲ್ಲ.
ಹಾ ರಾಯ, ಹಾಗಾದರೆ ನನ್ನ ಅರಮನೆಗೆ ಬಂದ ಕಾರಣ?
ಕಾರಣ ಮಂತ್ರಿ, ಈ ವರ್ಷ ಮಳೆ ಬರದೆ ಬರಗಾಲ ಒಂದು ಕಡೆ ಆದರೆ ಇನ್ನೊಂದು ಕಡೆ ರೈತ ಸಾಲ ಸೂಲ ಮಾಡಿಕೊಂಡು ಹಾಕಿಸಿದ ಬೋರ್ಗಳು ಜಲ ಬತ್ತಿ ಹೋಗಿದೆ, ಬಿತ್ತಿದ ಫಸಲುಗಳು ಬಿಸಿಲಿನ ತಾಪಕ್ಕೆ ಸುಟ್ಟು ಹೋಗಿದೆ. ಮೇಲಾಗಿ ರೈತನು ನಂಬಿ ಬದುಕುವ ದನಕರುಗಳಿಗೆ ಕುಡಿಯಲು ನೀರಿಲ್ಲ, ಹಾಕಲು ಮೇವಿಲ್ಲ. ಸರ್ಕಾರದ ಬಜೆಟ್ ಮಂಡನೆಯಲ್ಲಿ ದಲ್ಲಾಳಿಯರ ಅಂಗಡಿಯಲ್ಲಿ ಬಡ್ಡಿಯಂತೆ ಸಾಲ ತೆಗೆದುಕೊಂಡು ಬಂದು ಭೂಮಿಗೆ ಬೀಜ ಗೊಬ್ಬರ ಹಾಕಿ ಬೆಳೆ ಇಲ್ಲದೆ, ಕರೆಂಟ್ ಇಲ್ಲದೆ, ಬೆಳೆ ಬಾರದೆ ಕಂಗಾಲಾಗಿ ರೈತ ಮೈತುಂಬ ಸಾಲ ಮಾಡಿಕೊಂಡು ಸಾವು ಬದುಕಿನ ಮಧ್ಯೆ ಜೀವನ ಕಳೆಯುತ್ತಿದ್ದಾನೆ. ಅದಕ್ಕಾಗಿ ಈ ಸಲ ನಿಮ್ಮ ಸರ್ಕಾರದ ಬಜೆಟ್ ಮಂಡನೆಯಲ್ಲಿ ಏನಾದರೂ ರೈತನ ಮಕ್ಕಳಿಗೆ ಸಾಲ ಮನ್ನಾ ಎಂಬ ಬಂಪರ್ ಕೊಡುಗೆಯನ್ನು ನೀಡು ಎಂದು ಕೇಳಲು ಬಂದಿರುವೆ ಮಂತ್ರಿ.
ರಾಯ, ದಿನ ಸಾಯುವರಿಗೆ ಯಾರಾದರೂ ಕಣ್ಣಿರಿಸುತ್ತಾರೇನೋ ನೀನೇ ಹೇಳು.
ಈ ರಾಯಣ್ಣ ನಿಮ್ಮ ಮನೆಯಿಂದ ಸಹಾಯ ಮಾಡು ಎಂದು ಕೇಳಲು ಬಂದಿಲ್ಲ. ಏ, ಸರ್ಕಾರ ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ.
ಏ ರಾಯ!
ಈ ಸಲ ನಿಮ್ಮ ಸರ್ಕಾರ ಬಜೆಟ್ ಮಂಡನೆ ಮಂಡಿಸುವಾಗ ರೈತನಿಗೆ ಏನಾದರೂ ಅನುಕೂಲವಾಗುವಂತೆ ಸಹಾಯ ನೀಡಿ ಎಂದು ಕೇಳಿಕೊಳ್ಳಲು ಬಂದಿದ್ದಾನೆ ಈ ನೇಗಿಲ ಯೋಗಿಯ ಮಗ.
ರಾಯ, ಈಗಾಗಲೇ ರೈತರಿಗೆ ನಮ್ಮ ಸರ್ಕಾರ ಬಹಳಷ್ಟು ಸಹಾಯ ಹಸ್ತವನ್ನು ನೀಡಿದೆ. ಆದರೆ ರೈತ ಕೇಳಿದ ಎಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತಾ ಹೋದರೆ ನಮ್ಮ ಸರ್ಕಾರದ ಖಜಾನೆ ಖಾಲಿಯಾಗಿ ಹೋಗುತ್ತದೆ ರಾಯ.
ಲೇ ಮಂತ್ರಿ, ರೈತನಿಗೆ ಎಲೆಕ್ಷನ್ಗೆ ಓಟು ಕೇಳಲು ಬಂದಾಗ ರೈತನೇ ಈ ದೇಶದ ಕಣ್ಣು, ರೈತನೇ ಈ ದೇಶದ ಬೆನ್ನೆಲುಬೆಂದು ರೈತನ ಕಿವಿಯಲ್ಲಿ ಪುಂಗಿಯ ನಾದ ಊದಿ ಅವರಿಂದ ಓಟು ಪಡೆದುಕೊಂಡು ಭಾರಿ ಬಹುಮತದಿಂದ ಆರಿಸಿ ಬಂದು ಈ ರಾಜ್ಯದ ಚುಕ್ಕಾಣೆ ಹಿಡಿದು ಈ ದೇಶವನ್ನು ಆಳಿದ ಪಕ್ಷಗಳು ರೈತನಿಗೆ ಏನು ಸಹಾಯ ಮಾಡಿದೆ? ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕು 76 ವರ್ಷ ಆದರೂ ಇಲ್ಲಿವರೆಗೂ ಒಬ್ಬ ರಾಜಕೀಯ ಪುಣ್ಯಾತ್ಮ ರೈತನ ಬಗ್ಗೆ ಕಿಂಚಿತ್ತ ಕರುಣೆ ತೋರಿಸಲಿಲ್ಲ. ಅದು ನಿನಗೆ ಗೊತ್ತೇ?
ರಾಯ, ರೈತಾಪಿ ಕೇಳಿದ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸುತ್ತಾ ಹೋದರೆ ರೈತ ಸ್ವತ್ತಿಗೆ ಬಂದು ರಾಜಕಾರಣಿಗಳ ತಲೆಯ ಮೇಲೆ ಹಾರುವ ಹಕ್ಕಿಯಾಗುತ್ತಾನೆ, ಅದು ನಿನಗೆ ಗೊತ್ತೇ?
ಲೇ ಮಂತ್ರಿ, ನೀವು ಎಲೆಕ್ಷನ್ಗೆ ನಿಂತುಕೊಂಡಾಗ ರೈತನ ಓಟು ಬೇಕು. ನಿಮಗೆ ಹೊಟ್ಟೆ ಹಸಿದಾಗ ಅನ್ನ ಹಾಕಲು ರೈತ ಬೇಕು. ನಿಮಗೆ ರೈತ ಮಳೆ ಚಳಿ ಬಿಸಿಲು ಎನ್ನದೆ ಮಣ್ಣಿನಲ್ಲಿ ಮಣ್ಣಾಗಿ ದುಡಿದು ಅನ್ನ ಹಾಕದಿದ್ದರೆ ನಿಮ್ಮಂತ ಪಾಪದ ರಾಜಕಾರಣಿಗಳು ಹೊಟ್ಟೆಗೆ ಮಣ್ಣು ತಿನ್ನಬೇಕಾಗುತ್ತಿತ್ತು ಎನ್ನುವುದನ್ನು ಮೊದಲು ತಿಳಿದುಕೋ ಮಂತ್ರಿ.
ರೈತ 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 ರೈತ, ಲೇ ರಾಯ! ರೈತನೆಂದರೆ ಅವನೇನು ದೊರೆಗಿಳಿದು ಬಂದ ದೇವರ ಮಕ್ಕಳಲ್ಲ. ಯಕಚ್ಚಿತ್ ಎತ್ತಿನ ಸಗಡೆಯನ್ನು ತಲೆಯ ಮೇಲೆ ಹೊತ್ತು ತಿಪ್ಪೆಗೆ ಚೆಲ್ಲುವ ಅವರೊಬ್ಬ ಅಮಾಯಕ ರೈತ.
ಲೇ ರೈತನ ಬಗ್ಗೆ ಹಗುರವಾಗಿ ಮಾತನಾಡಿದರೆ ನಿಂತ ಜಾಗದಲ್ಲೇ ನಿನ್ನನ್ನು ತಗಣಿಯ ಹೊಸಕಿಲ ಹಾಗೆ ಹೊಸಕಿ ಹಾಕಿಬಿಡುತ್ತೇನೆ. ನೀವು ಭ್ರಷ್ಟತನದಿಂದ ಗಳಿಸಿದ ಪಾಪದ ಹಣ ಕ್ಲಬ್ಬು ಪ್ಲಬ್ಬು ರೆಸಾರ್ಟ್ನಲ್ಲಿ ನೆಸೆಯ ಗುಂಗಿನಲ್ಲಿ ಮೋಜು ಮಸ್ತಿ ಮಾಡುತ್ತಾ ನಮ್ಮ ದೇಶದ ಸಂಸ್ಕೃತಿಯನ್ನೇ ಹಾಳು ಮಾಡಿಬಿಟ್ಟಿರಿ. ಅದೇ ರೈತ ತನ್ನ ಬಳಿ ಅನ್ನ ಇರುವ ತನಕ ಎಲ್ಲರೂ ನನ್ನವರೆಂದು ತಪ್ಪಿಕೊಂಡು ಹೊಟ್ಟೆ ತುಂಬ ಅನ್ನವಿಟ್ಟು ಕರುಣಾಮಯಿ ಎನಿಸಿಕೊಳ್ಳುವನು. ಇಂದು ನಿಮ್ಮಂತ ಭ್ರಷ್ಟರ ಕೈಯಲ್ಲಿ ಸರ್ಕಾರದ ಅಧಿಕಾರ ಸಿಕ್ಕಾಕಿಕೊಂಡು ರೈತ ಕ್ಷಣ ಕ್ಷಣಕ್ಕೂ ದುಃಖದ ಸಾಗರದಲ್ಲಿ ನೊಂದು ಹೋಗಿದ್ದಾನೆ. ಅದನ್ನು ಕಣ್ಣಿನಿಂದ ನೋಡಲಾರದೆ ರೈತರಿಗೆ ಏನಾದರೂ ಸಹಾಯ ಮಾಡು ಎಂದು ಕೇಳಲು ಬಂದರೆ ನಾಯಿ ದೆಬ್ಬಗಳಿವೆನ್ನಲೇ ನಾಲಾಯಕ್ ಮಂತ್ರಿ.
ಲೇ ರಾಯ, ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಏನು ಬೇಕಾದರೂ ಮಾಡಿಸಬಲ್ಲೆ. ಆದರೆ ನರಿಯೊಂದಿಗೆ ಹುಲಿ ಹುಲಿ ಗುದ್ದಾಟಕ್ಕಿಳಿದರೆ ಏನು ಪ್ರಯೋಜನವೆಂದು ಸುಮ್ಮನಿದ್ದೇನೆ.
ಲೇ ಜಡಿ, ಸುಮ್ಮನೆ ಇದ್ದವನ ಬುದ್ಧಿ ಸುಮಾರೆಂದು ಗಾದೆ ಇದೆ. ಆದರೆ ನಮ್ಮ ರೈತರಿಗೆ ಸರಿಯಾದ ಸ್ಥಾನಮಾನ ಸಿಗುವವರೆಗೂ ಈ ರಾಯಣ್ಣನ ಹೋರಾಟ ನಿಲ್ಲುವುದಿಲ್ಲ, ನೆನಪಿಟ್ಟುಕೋ.
ಲೇ ರಾಯ, ಕತ್ರನ ಕಾದಿ ತೊಟ್ಟವರೊಂದಿಗೆ ಹಗೆತನ ಸಾಧಿಸುವುದು ಒಂದೇ, ಬಿಸಿಲಿನಲ್ಲಿ ಮಂಜಿನ ಗಡ್ಡೆಯನ್ನು ಹುಡುಕುವುದು ಒಂದೇ. ರಾಯ, ಸರ್ಕಾರದ ವಿರುದ್ಧ ರೈತ ಸಂಘದ ಜನತೆ ತಮ್ಮ ಹೋರಾಟವನ್ನು ನಿಲ್ಲಿಸಲು ನಿಮಗೆಷ್ಟು ಹಣ ಬೀಸೋಕಬೇಕು ಅಷ್ಟೇ ಮಗಳು.
ಲೇ ಜಡಿ, ಲೇ ಮಂತ್ರಿ, ನಾನು ಬೊಗಳೂರು ನಾಯಿಯಲ್ಲೋ. ನಿನ್ನಂತ ಭ್ರಷ್ಟ ರಾಜಕಾರಣಿಗಳಿಗೆ ಹೊಟ್ಟೆ ತುಂಬ ಅನ್ನ ಹಾಕುವ ಕಾಯಕ ಯೋಗಿಯ ಮಗ, ಅರ್ಥಾತ್ ಈ ಭೂಮಿ ತಾಯಿಯ ಚೊಚ್ಚಲ ಮಗ. ಲೇ ಪಾಟೀಲ, ಸ್ವಾರ್ಥವೆಂಬ ದೇಹಕ್ಕೆ ಮೋಸವೆಂಬ ಕಾದಿ ತೊಟ್ಟು ಭ್ರಷ್ಟತನದಿಂದ ಗಳಿಸಿದ ಪಾಪದ ಹಣ ಮದವೇರಿದ ಮದ್ದಾನಿಯಂತೆ ಮೆರೆಯುವ ನಿಮ್ಮಂತ ರಾಜಕೀಯ ಪುಂಡರನ್ನು ಈ ನಾಡಿನಲ್ಲಿರುವ ಪ್ರತಿಯೊಬ್ಬ ರೈತನ ಮಕ್ಕಳು ಮೆಟ್ಟುವ ಮೆಟ್ಟಿನ ಸಮ.
ಏ ರಾಯ,
ಈ ಹಸಿರು ಕ್ರಾಂತಿಯ ಹರಿಕಾರನಿಗೆ ಬೆಲೆ ಕಟ್ಟಲು ನಿನ್ನಿಂದ ಅಷ್ಟೇ ಅಲ್ಲೋ, ಈ ಜಗತ್ತಿನಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ,
ಸಾಧ್ಯವಿಲ್ಲ.
ಸಾಧ್ಯವಿಲ್ಲವೆಂಬುದು ಸಾಧಿಸಿ ತೋರಿಸುವುದೇ ಈ ಜೆಡಿಎಸ್ ಸ್ಪೆಷಾಲಿಟಿ. ಲೇ ರಾಯ, ನೀನಲ್ಲೋ ನಿನ್ನಂತ ಸಾವಿರಾರು ರೈತರು ಒಂದು ಗಾಂಧಿ ತಾತನ ನೋಟು ಮುಖದ ಮೇಲೆ ಬೀಸಾಕಿದರೆ ಸಾಕು, ನಾಯಿಯಂತೆ ಬಾಲ ಮುದುಡಿಕೊಂಡು ತಮ್ಮ ಹೋರಾಟವನ್ನೇ ಹಿಂದಕ್ಕೆ ತೆಗೆದುಕೊಳ್ಳುತ್ತಾರೆ ನಿನ್ನಂತ ಈ ಹಸಿರು ವಸ್ತ್ರ ಧರಿಸಿದ ಬಡ ರೈತರು.
ಲೇ ಪಾಟೀಲ, ಹಸಿರು ವಸ್ತ್ರದ ಬಗ್ಗೆ ಕೀಳಾಗಿ ಮಾತನಾಡಬೇಡ. ಈ ಹಸಿರು ವಸ್ತ್ರ ಈ ದೇಶದಲ್ಲಿ ಇನ್ನು ಜೀವಂತೆ ಇದೆ ಎಂದಾಗಲೇ ನಿಮ್ಮಂತ ಮನೆ ಮೂರ್ಖ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಸ್ವಲ್ಪ ಆದರೂ ನಿಯತ್ತಿನಿಂದ ಅಷ್ಟೋ ಇಷ್ಟೋ ಕೆಲಸ ಮಾಡುತ್ತಿದ್ದಾರೆ. ಇಲ್ಲದೆ ಹೋಗಿದ್ದರೆ ಇಷ್ಟೊತ್ತಿಗೆ ನಮ್ಮ ದೇಶ ಮತ್ತೆ ಆ ಕೆಂಪು ಮೂತಿಯವರ ಕೈಯಲ್ಲಿ ಕೊಟ್ಟು ಬಿಡುತ್ತಿದ್ದರು ನಿಮ್ಮಂತ ಭ್ರಷ್ಟ ರಾಜಕಾರಣಿಗಳು. ಪಾಟೀಲ, ಇನ್ನೊಮ್ಮೆ ಈ ಹಸಿರು ವಸ್ತ್ರದ ಬಗ್ಗೆ ಅಪ್ಪಿ ತಪ್ಪಿ ಕೀಳಾಗಿ ಮಾತನಾಡಿದರೆ ಲೇ ಮಂತ್ರಿ ಎಂಬುದನ್ನು ಮರೆತು ಮನ ಬಂದಂತೆ ನಿನ್ನ ರುಂಡವನ್ನು ಚೆಂಡಾಡಿ ಈ ಭೂಮಿ ತಾಯಿಯ ಮೇಲೆ ಚೆಲ್ಲುವೆ ಜೋಕಿ.
ಜೋಕೆ ಲೇ ರಾಯ, ನಿನ್ನ ಕೈಯಿಂದ ರುಂಡ ಕತ್ತರಿಸಿಕೊಳ್ಳಲು ನಾನೇನು ಪಾಪದ ಮನುಷ್ಯನಲ್ಲ. ಈ ರಾಜ್ಯದ ಒಬ್ಬ ಕ್ಯಾಬಿನೆಟ್ ಮಂತ್ರಿ. ನಾನು ಸೀಳೆ ಹಾಕಿದರೆ ಸಾಕು, ಸರ್ಕಾರ ಅಷ್ಟೇ ಅಲ್ಲ, ಇಡೀ ಪೊಲೀಸ್ ಡಿಪಾರ್ಟ್ಮೆಂಟೇ ನನ್ನ ಬೆನ್ನ ಹಿಂದೆ ಬಂದು ನಿಲ್ಲುತ್ತದೆ. ಅದು ನಿನಗೆ ಗೊತ್ತೇ?
ಗೊತ್ತು ಪಾಟೀಲ, ಗೊತ್ತು. ನಿನ್ನಂತ ಸ್ವಾರ್ಥದ ರಾಜಕಾರಣಿಗಳು ಗೋಮುಖ ವ್ಯಾಘ್ರಗಳ ಕೈಯಲ್ಲಿ ನಮ್ಮ ದೇಶ ಸಿಕ್ಕಾಗಲೇ ನಮ್ಮ ತಾಯ್ನಾಡಿಗೆ ಭ್ರಷ್ಟಾಚಾರ ಎಂಬ ಸುನಾಮಿ ಅಲೆಯಂತೆ ಪ್ರತಿಯೊಂದು ರಾಜ್ಯದಲ್ಲಿ, ಪ್ರತಿಯೊಂದು ಸರ್ಕಾರದಲ್ಲಿ ಕೆಲಸ ದೇವರ ಕೆಲಸ ಮಾಡುವ ಸರ್ಕಾರದ ಕಚೇರಿಗಳಲ್ಲಿ ಅಲೆಯಂತೆ ಚಿಮ್ಮುತ್ತಲೇ ಇದೆ. ದಿನಕ್ಕೊಬ್ಬ MLA, MP ಇಂದ ಹಿಡಿದು ಮಂತ್ರಿ, ಮುಖ್ಯಮಂತ್ರಿವರೆಗೂ ಸಾಕಷ್ಟು ಹಣ ಹಗರಣಗಳಲ್ಲಿ ಸಿಕ್ಕಾಕಿಕೊಂಡು ಜೈಲು ಕಂಬಿ ಎಣಿಸುತ್ತಿದ್ದಾರೆ.
ಸರ್ಕಾರದಲ್ಲಿ ಸಿಪಾಯಿ ಕೆಲಸ ಮಾಡುವ ನೌಕರಿಯಿಂದ ಹಿಡಿದು ದೊಡ್ಡ ದೊಡ್ಡ ಸರ್ಕಾರಿ ಉದ್ಯೋಗಗಳಲ್ಲಿ ನಿಭಾಯಿಸುವ ಸಾಕಷ್ಟು ಹಣ ಗಳಿಸಿಕೊಂಡು ನೌಕರಿಗೆ ರಾಜೀನಾಮೆ ನೀಡಿ ರಾಜಕೀಯಕ್ಕಿಳಿದು ದೇಶದ ಸಂಪತ್ತನ್ನು ಲೂಟಿ ಮಾಡಲು ಸಜ್ಜಾಗಿ ನಿಂತಿದ್ದಾರೆ ನಿಮ್ಮಂತ ದಗಲ್ಬಾಜಿ ರಾಜಕಾರಣಿಗಳು. ಅವರನ್ನು ಇಂಚಿಂಚಾಗಿ ಕತ್ತರಿಸಿ ಹಾಕಿದಾಗಲೇ ನಮ್ಮ ತಾಯ್ನಾಡಿಗೆ ಸ್ವಲ್ಪ ಆದರೂ ಗೌರವ ಉಳಿಯುತ್ತದೆ. ಜೈ ಭುವನೇಶ್ವರಿ.
ಎತ್ತಿದ ಕೊಡ್ಲೇನು ಕೆಳಗೆ ಬೀಸಾಕ್ತಿಯೋ ಇಲ್ಲ? ನಿನ್ನ ಅರ ನಿಮಿಷದಲ್ಲಿ ನಿನ್ನ ಸಾವಿನ ಚಿತ್ತಾರವನ್ನು ಬಿಡಿಸಬೇಕಾಗುತ್ತದೆ. ಎಚ್ಚರ.
ಸಾವಿನ ಚಿತ್ತಾರ ನೇರಟಿ ಖಾದಿ ತೊಟ್ಟು ರಾಜಕೀಯಕ್ಕೆ ಇಳಿದು ಹೊಲಸು ಸಮುದ್ರದಲ್ಲಿ ಈಜುವ ನಿಮ್ಮಂತ ಕರ್ಮ ಕುಟುಲಿಗೆ ಹೆದರಿ ಎತ್ತಿದ ಕೊಳ್ಳೆಯನ್ನು ಕೆಳಗಿಳಿಸಲು ನಾನೇನು ಸಣ್ಣನಲ್ಲ. ನಿಮ್ಮಂತ ಸಾವಿರಾರು ದಂಡಪಿಂಡಗಳು ನನ್ನೊಂದಿಗೆ ಹೋರಾಡಲು ಬಂದರೆ ಮೆಟ್ಟಿ ನಿಂತು ಸೀಳಿ ಬಿಡುವ ಎದೆಗಾರಿಕೆ ನನ್ನಲ್ಲಿದೆ. ಲೇ ಮಂತ್ರಿ, ರೈತರ ಬೇಡಿಕೆಯನ್ನು ಈಡೇರಿಸಲು ಸರ್ಕಾರಕ್ಕೆ ತಿಳಿಸುತ್ತೀಯೋ ಇಲ್ಲ ನಿನ್ನ ಕರ್ಮವೆಂಬ ಸಾಮ್ರಾಜ್ಯಕ್ಕೆ ಮುಕ್ತಾಯದ ಪರಿಧಿ ಎಳೆಯುತ್ತಾನೆ ಈ ಹಸಿರು ಕ್ರಾಂತಿಯ ಹರಿಕಾರ ಹುಲಿ.
ಮುಕ್ತಾಯದ ಪರದೆಯ ರಾಯ, ನಾನು ಈ ರಾಜಕೀಯ ರಣರಂಗದಲ್ಲಿ ಪ್ರವೇಶ ಮಾಡಬೇಕಾದರೆ ಈಗಾಗಲೇ ಎಷ್ಟು ನಿನ್ನಂತ ಸೂರ ಸುಖಾಮಣಿಗಳನ್ನೇ ಸಮಾಧಿ ಕಟ್ಟಿದ್ದಾರೆ ಈ ಚತುರ ರಾಯ. ಈ ಜೇಡಿಯನ್ನು ಎದುರು ಹಾಕಿಕೊಂಡವರು ಈ ಧರಣಿಯಲ್ಲಿ ಯಾರು ಬದುಕಿಲ್ಲ. ಇಡೀ ರಾಜ್ಯಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನನ್ನನ್ನು ಕೆಣಕಲು ಬಂದ ನಿನ್ನಂತ ಪುಂಡ ಪುಡಾರಿಗಳನ್ನೇ ಹೆದರಿ ಓಡಿಸಿಬಿಟ್ಟಿದ್ದೇನೆ. ಇದೊಮ್ಮೆ ನಿನಗೆ ಪ್ರಾಣ ಭಿಕ್ಷೆ ನೀಡುತ್ತೇನೆ, ಹೊರಗೆ ಹೋಗು ನನ್ನ ಅರಮನೆಗಿಂತ.
ಹೊರಟು ಹೋಗಲು ಬಂದಿಲ್ಲ ಪಾಟೀಲ. ಈ ರೈತನ ಮಗ, ಜಗಮೆಚ್ಚಿದ ರೈತನ ಮಗನಿಗೆ ಅನ್ಯಾಯ ಆಗುವುದನ್ನು ನೋಡಿ ನಾನು ಸುಮ್ಮನೆ ಹೋಗಲಾರೆ ಪಾಟೀಲ. ರೈತ ಸುಮ್ಮನಿದ್ದರೆ ಶಾಂತ ಶಿವ, ರೊಚ್ಚಿಗೆದ್ದರೆ ರುದ್ರ ಶಿವ. ಮತ್ತೊಮ್ಮೆ ನರಗುಂದದ ಬಂಡಾಯದ ಕ್ರಾಂತಿಯನ್ನು ಎಬ್ಬಿಸಬೇಡ. ರೈತನಿಗೆ ನ್ಯಾಯ ಕೊಡಿಸುವವರೆಗೂ ನೀವು ಬದುಕುತ್ತೀರಿ, ಇಲ್ಲವಾದರೆ ನಿಮ್ಮಿಬ್ಬರಿಗೆ ಮರಣ ಮೃದಂಗ ಬಾರಿಸಲು ಸಜ್ಜಾಗಿ ನಿಂತಿದ್ದಾನೆ ಇಂದು ಕ್ರಾಂತಿಗಾಗಿ ಸಿಡಿದೆದ್ದ ರಾಯಣ್ಣ.
ರೈತ ಲೇ ರಾಯ, ಹೆಗಲ ಮೇಲೆ ಪಾರಿಕೋಲು, ನೆತ್ತೆಯ ಮೇಲೊಂದು ಹಸಿರು ವಸ್ತ್ರ ಸುತ್ತಿಕೊಂಡು ಹಗಲಿರಳು ಭೂಮಿಯಲ್ಲಿ ದುಡಿಯುವ ನಿನ್ನಂತವನಿಗೆ ಸರ್ಕಾರದ ವಿರುದ್ಧ ಬಂಡಾಯದ ಕೂಗನ್ನು ಕೂಗುತ್ತಾ ಬಂದರೆ, ರೈತ ಮಕ್ಕಳಿಗೆ ನ್ಯಾಯ ಕೊಡಿ ನ್ಯಾಯ ಕೊಡಿ ಎಂದರೆ ಬೆದರುವ ಬೊಂಬೆಗಳಲ್ಲ ಈ ರಾಜಕಾರಣಿಗಳು. ಲೇ ರಾಯ, ಬಂದ ದಾರಿಗೆ ಸುಮ್ಮನೆ ಹೋಗ್ತೀಯೋ ಇಲ್ಲ, ದೇಹದಲ್ಲಿರುವ ನಿನ್ನ ರಕ್ತವನ್ನು ಈ ಭೂಮಿಯ ಮೇಲೆ ನೀರಿನಂತೆ ಹರಿಸಬೇಕಾಗುತ್ತದೆ. ಎಚ್ಚರ!
ನ್ಯಾಲಿಗೆ ಮಿತಿ ಮೀರಿದೆ. ನಿಮ್ಮಂತ ಕಳ್ಳ ರಾಜಕಾರಣಿಗಳಿಗೆ ಪ್ರಜಾತಂತ್ರ ವ್ಯವಸ್ಥೆಯ ಮೌಲ್ಯವನ್ನು ಹಾಳು ಮಾಡಿ ಅಧಿಕಾರದ ಮಣ್ಣಿನಲ್ಲಿ ಓಟು ಹಾಕಿದ್ದು ಓಟು ಕೊಟ್ಟವರ ಮೇಲೆ ದಬ್ಬಾಳಿಕೆ ಮಾಡಲಿಕ್ಕಲ್ಲ, ಬಡವರಿಗೆ, ದೀನ ದಲಿತರಿಗೆ, ರೈತ ಸಮುದಾಯಕ್ಕೆ ಏನಾದರೂ ಸಹಾಯಹಸ್ತ ನೀಡುತ್ತಾರೆಂದು ಆರಿಸಿ ಬಂದ ಮೇಲೆ ಮತದಾರರಿಗೆ 3 ಪಂಗನಾಮ ಹಾಕಿ ಇಡೀ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ನುಂಗಿ ನೀರು ಕುಡಿದು 5 ವರ್ಷದಲ್ಲಿ ಸಾಕಷ್ಟು ಹಣ ಸಂಪತ್ತು ಗಳಿಸಿಕೊಂಡು ಆರಂತಸ್ತಿನ ಮೇಲೆ ಸೊಳ್ಳೆ ಕಡೆಯದಂತೆ ನಿದ್ರೆ ಮಾಡುವ ಬಂಡ ಸೂಳೆ ಮಕ್ಕಳು ನೀವು.
ಏ ಪಡಕುಲ್ಲಿ, ಏನು ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನೆಂದು ಸುಮ್ಮನಿದ್ದರೆ ನಿನ್ನ ಮಾತುಗಳು ಮಿತಿ ಮೀರಿದವು. ಲೇ ರಾಯ, ಪ್ರಜಾಜನತೆಯಿಂದ ಓಟು ಹಾಕಿಸಿಕೊಳ್ಳುವಾಗ ಹೆಂಡ ಕಂಡ ಹಣದ ಹೊಳೆಯನ್ನೇ ಹರಿಸಿ ಆರಿಸಿ ಬಂದು ಮಂತ್ರಿ ಪದವಿ ಗಿಟ್ಟಿಸಿಕೊಳ್ಳಲು ಪಾರ್ಟಿಯ ಅಧ್ಯಕ್ಷನಿಗೆ ಕೋಟಿ ಗಂಟಲೆ ಹಣ ಸಂಪಾದಿಸಿ ಮಂತ್ರಿ ಪದವಿ ಪಡೆದುಕೊಂಡ ಮೇಲೆ ಸತ್ಯದಿಂದ ನಿಷ್ಠೆಯಿಂದ ನಡೆದುಕೊಂಡರೆ ರಾಜಕಾರಣಿಗಳು ಎಲ್ಲವನ್ನು ಕಳೆದುಕೊಂಡು ಎಲ್ಲಮ್ಮನ ಗುಡ್ಡದಲ್ಲಿ ಭಂಡಾರ ಹಚ್ಚಲಿಕ್ಕೆ ಹೋಗಬೇಕಾದಿತು. ಈ ರಾಜಕೀಯದ ರಾಜಕಾರಣಿಗಳು.
ರಾಜಕೀಯ ಯಾವುದೋ ರಾಜಕೀಯ, ನಿಮ್ಮಂತ ಭ್ರಷ್ಟ ತಿಮಿಂಗಲಗಳ ಕೈಯಲ್ಲಿ ನಮ್ಮ ದೇಶ ಸಿಕ್ಕು. ಪೆಟ್ರೋಲ್ ಡೀಸೆಲ್ ಸೀಮೆಎಣ್ಣೆ ಬೆಲೆ ಗಗನಕ್ಕೆ ಏರುತ್ತಲೇ ಇದೆ. ಎಲ್ಲಿ ನೋಡಿದರೂ ಕಳ್ಳ ಸಾಗಾಣಿಕೆ, ಅಕ್ರಮ ಮರಳು ದಂಧೆ, ಸಿಮೆಂಟ್ ಇಟ್ಟಿಗೆ, ಅನ್ನಭಾಗ್ಯ ಯೋಜನೆ ಎಲ್ಲವೂ ಕಳ್ಳ ಕದಿಮರಿಗೆ ಲೇಸೆನ್ಸ್ ಕೊಟ್ಟು ಕಡಿಮೆ ಇದ್ದ ಬೆಲೆಯನ್ನು ದುಬಾರಿ ಬೆಲೆಗೆ ಮಾರಿಕೊಳ್ಳುತ್ತಿದ್ದಾರೆ. ಯಾವುದೇ ಸರ್ಕಾರಿ ಆಫೀಸಿನಲ್ಲಿ ಹೋದರೂ ಭ್ರಷ್ಟಾಚಾರ ಎಂಬ ಸುನಾಮಿ ಅಲೆಯಂತೆ ಏಡ್ಸ್ ರೋಗದಂತೆ ಚಿಮ್ಮುತ್ತಲೇ ಇದೆ. ನಿಮ್ಮಂತ ಭ್ರಷ್ಟ ರಾಜಕಾರಣಿಗಳು ಬಗ್ಗೆ ಬರೆಯುತ್ತಾ ಹೋದರೆ ಅದಕ್ಕೆ ಕೊನೆ ಎಂಬುದೇ ಇಲ್ಲ. ನಿಮ್ಮಂತ ಹಗಲು ವೇಷದ ಕರ್ಮದ ದೀಪ ಹಚ್ಚುವ ರಾಜಕಾರಣಿಗಳಿಗೆ ಬೇರು ಸಮೇತ ಕಿತ್ತಾಕಿ ಧರ್ಮದ ದೀಪ ಹಚ್ಚುವ ರೈತನ ಮಗನಾಗುತ್ತೇನೆ. ತಿಳಿದುಕೊಳ್ಳಲೇ ಪಾಪಾತ್ಮರ.
ತಿಳಿದುಕೋ. ಲೇ ರಾಯ, ಧರ್ಮದ ಜ್ಯೋತಿ ಹಚ್ಚುವ ಚೊಚ್ಚಲ ಮಗನೇ, ಭೂಮಿಯಲ್ಲಿ ಹಗಲಿರಳು ದುಡಿದರೂ ತೊಟ್ಟುಕೊಳ್ಳಲು ಒಂದು ಅಂಗೆ ಇಲ್ಲ, ಉಟ್ಟುಕೊಳ್ಳಲು ಒಂದು ಪಂಜೆ ಇಲ್ಲ. ಸುಮ್ಮನೆ ನಮ್ಮೊಂದಿಗೆ ಕೈ ಮಿಲಾಯಿಸಿದರೆ ಬೆಳಗಾಗುವುದರೊಳಗೆ ನೀನು ಕಲಿಯುಗದ ಕುಬೇರನಾಗುತ್ತೀಯ. ಏನಂತೀಯ?
ಕುಬೇರ ಕೇಕೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯ ಮೇಲೆಂದು ಹಿರಿಯರು ಹೇಳಿದ್ದಾರೆ. ನ್ಯಾಯದಿಂದ ದುಡಿದ ಹಣವೇ ನಮ್ಮ ಹತ್ತಿರ ಉಳಿಯುವುದಿಲ್ಲ. ಇನ್ನು ಕಂಡ ಕಂಡವರ ಗೋಣು ಮುರಿದು ಗಳಿಸಿದ ಪಾಪದ ಹಣ ಉಳಿಯಲು ಸಾಧ್ಯವೇ? ಲೇ ಪಾಟೀಲ, ನಾಳೆ ಸರಿಯಾಗಿ 10 ಗಂಟೆಗೆ ರೈತ ಸಂಘದ ಜನತೆಯು ಸರ್ಕಾರದ ವಿರುದ್ಧ ಹೋರಾಟ ಕೈಗೊಂಡಾಗ ರೈತರಿಗೆ ಏನಾದರೂ ತೊಂದರೆ ಆದರೆ ಇದಕ್ಕೆ ನೀನು ಮತ್ತು ನಿಮ್ಮ ಸರ್ಕಾರವೇ ಹೊಣೆ. ಹೋಗಿ ಬರುತ್ತೇನೆ. ನಾಳೆ ಐತ್ರಲೇ ನಿಮಗೆ ಮಾರಿ ಹಬ್ಬ.
ನಮ್ ಗಿಟ್ ಮೋಟಾಳೆ ಬರಲಿಲ್ಲ ಅಂದ್ರೆ ನೀನು ಛತ್ರದರ ಮೂಲಿ ಹೋಗಿದ್ದೇನಪ್ಪ ನೀನು. ಏನ ಮಾಡಿ ನಿನ್ ಪುಣ್ಯ ಚಲೋ ಐತಿ.
ಮಂತ್ರಿಗಳೇ, ಈ ರೈತ ಸಂಘದ ಹುಲಿಗೆ ಸಾವಿನ ಗುಂಡಿ ತೋರಿಸದೆ ಹೋದರೆ ಇನ್ನಿಲ್ಲ ನಾಳೆ ನಮ್ಮ ಬುಡಕ್ಕೆ ಕೊಡ್ಲಿ ಏಟು ಗ್ಯಾರಂಟಿ.
ಕೇಕೆ, ಈ ಮಂತ್ರಿಯ ಹೆಸರನ್ನು ಕೇಳಿದರೆ ಇಡೀ ರಾಜ್ಯವೇ ಭೂಕಂಪದಂತೆ ಗಡ ಗಡ ಗಡನೆ ನಡುಗುತ್ತಿರುವಾಗ ಇನ್ನು ಒಬ್ಬ ಮಾಮೂಲಿ ರೈತ ಪುಣ್ಯ ಬಾಲವನ್ನು ಹೇಗೆ ಕತ್ತರಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಲೇ ರಾಯ, ಇಂದಿಲ್ಲ ನಾಳೆ ಅದೇ ನಿನ್ನ ಗಂಡು ಕೊಡಲಿಯಿಂದ ನಿನ್ನ ರುಂಡವನ್ನೇ ನನ್ನ ಆಳುಗಳಿಂದಲೇ ಕತ್ತರಿಸಿ ಅದೇ ನಿನ್ನ ಭೂಮಿಯಲ್ಲಿ ಹೂತು ಹಾಕದಿದ್ದರೆ ನನ್ನ ಹೆಸರು ರಾಜಕೀಯ ರಣರಂಗದಲ್ಲಿ ಗೆದ್ದ ಪಾಟೀಲನೇ ಅಲ್ಲ.
ಹೌದ್ರಿ ಮಂತ್ರಿಗಳೇ, ನಮ್ ಬ್ಯಾಡಗಿ ಮಾರ್ಕೆಟ್ನ್ಯಾಗ್ರಿ ಎಲ್ಲಾ ರೈತರು ಸೇರಿ ಮೆಣಸಿಕಾಯಿ ಒಳ್ಳೆ ಬೆಲೆ ಸಿಗ್ಲಿ ಅಂದ APMC ಮುಂದ ಸ್ಟ್ರೈಕ್ ಮಾಡಕ್ ಕುಂತಾರ್ರಿ. ಕಲ್ಲು ತುರ್ಯಾಟ ಕಲ್ಯಾಣದ ಒಳಗ ಎದ್ದು ನಿಂತೈತಿ ಈ ಮಣ್ಣಾಗ ಅಂತಂದು ಕುಂತಾರ್ರಿ ಜನರಲ್ಲಿ.
ಆ ಮಂಗ್ಯರ ಮಕ್ಕಳದು ಈಗೈತಿ. ಹಾ ಕೇಕೆ, ನಡೆ, ಬೇಗನೆ ಅಲ್ಲಿಗೆ ಪಯಣ ಬೆಳೆಸೋಣ.
ನಡ್ರಿ, ಎಷ್ಟು ಮಂದಿ ಮುಗಿದ್ರ ನಡ್ರಿ ಬಾ ಬೋಳ ಮಕ್ಕಳ.